ಶಿಡ್ಲಘಟ್ಟದ ದ್ಯಾವಪ್ಪನ ಗುಡಿಯಲ್ಲಿ ಕ್ಷೇರ ಉಟ್ಲು ಹಾಗೂ ಕಾಯಿ ಉಟ್ಲು ಉತ್ಸವ, ಹೆಸರು ಬೇಳೆ ಪಾನಕ ವಿತರಣೆ, ರಾಗಿ ಮುದ್ದೆ ಊಟ. ಶಿಡ್ಲಘಟ್ಟ ತಾಲೂಕಿನ ದ್ಯಾವಪ್ಪನ ಗುಡಿ ಗ್ರಾಮದ ದ್ಯಾವಪ್ಪ ತಾತನ ದೇವಾಲಯದಲ್ಲಿ ಕಾಯಿ ಉಟ್ಲು ಮತ್ತು ಹಾಲು ಉಟ್ಲು ಉತ್ಸವ, ಪರಿಷೆ ಮತ್ತು ಪೂಜಾ ಮಹೋತ್ಸವದೊಂದಿಗೆ ಸಾಮೂಹಿಕ ಅನ್ನ ಸಂತರ್ಪಣೆ ನಡೆಯಿತು. ದ್ಯಾವಪ್ಪ ತಾತನ ಮೂರ್ತಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಿ ಪೂಜಿಸಿ ಮಹಾ ಮಂಗಳಾರತಿ ಮಾಡಿ ತೀರ್ಥ ಪ್ರಸಾದವನ್ನ ವಿನಿಯೋಗಿಸಲಾಯಿತು. ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಮಾರ್ಗದಲ್ಲಿರುವ ದ್ಯಾವಪ್ಪನ ಗುಡಿ ಗ್ರಾಮದಲ್ಲಿ ದ್ಯಾವಪ್ಪ ತಾತನ ಗುಡಿ ಇದೆ. ರೋಗಕ್ಕೆ ತುತ್ತಾದ, ಸರಿಯಾಗಿ ಹಾಲು ನೀಡದ ರಾಸುಗಳಿಗೆ ಇಲ್ಲಿ ಪೂಜೆ ಮಾಡಿ ಮಂತ್ರಿಸಿದ ಉಪ್ಪನ್ನ ನೀರಿನಲ್ಲಿ ಕುಡಿಸಿದ್ರೆ ಮತ್ತು ಕಪ್ಪು ದಾರವನ್ನ ಕೊರಳಿಗೆ ಕಟ್ಟಿದ್ರೆ ವಾಸಿ ಆಗ್ತದೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಇಲ್ಲಿ ದಿನನಿತ್ಯವೂ ಪೂಜೆ ಪುನಸ್ಕಾರಗಳು ನಡೀತವೆ. ಕೈವಾರ ತಾತಯ್ಯನವರನ್ನ ಹೊರತುಪಡಿಸಿದ್ರೆ ವ್ಯಕ್ತಿಯೊಬ್ಬರ ಸಮಾಧಿಗೆ ಪೂಜೆ ನಡೆಯುವ ಜಿಲ್ಲೆಯ ಏಕೈಕ ಸ್ಥಳ ಇದಾಗಿದೆ. ಇಲ್ಲಿ ಬೆಳಗುವ ದೀಪಕ್ಕೆ ಭಕ್ತರು ತುಪ್ಪ ಹಾಕೋದ್ರಿಂದ ವರ್ಷದ ಉದ್ದಕ್ಕೂ ಇಲ್ಲಿ ದೀಪ ಬೆಳಗುತ್ತಲೇ ಇರ್ತದೆ. ಇಂತಹ ಇತಿಹಾಸ ಪ್ರಸಿದ್ಧ ದ್ಯಾವಪ್ಪನ ಗುಡಿಯಲ್ಲಿ ಕಾಯಿ ಉಟ್ಲು ಮತ್ತು ಹಾಲು ಉಟ್ಲು ಉತ್ಸವ, ಪರೀಕ್ಷೆ ಮತ್ತು ಪೂಜಾ ಮಹೋತ್ಸವದೊಂದಿಗೆ ಸಾಮೂಹಿಕ ಅನ್ನ ಸಂತರ್ಪಣೆ ನಡೆಯಿತು. ದ್ಯಾವಪ್ಪ ತಾತನ ಮೂರ್ತಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಿ ಪೂಜಿಸಿ ಮಹಾ ಮಂಗಳಾರತಿ ಮಾಡಿ ತೀರ್ಥ ಪ್ರಸಾದವನ್ನ ವಿನಿಯೋಗಿಸಲಾಯಿತು. ಭಕ್ತರು ತುಪ್ಪದ ದೀಪಗಳನ್ನು ಬೆಳಗಿದ್ರು, ಮಣ್ಣಿನ ಕುಡಿಕೆಗಳಲ್ಲಿ ಹಾಲನ್ನ ಅರ್ಪಿಸಿದ್ರು. ಪೂಜಿಸಿದ ಉಪ್ಪು ಕರಿದಾರವನ್ನ ಮನೆಗೆ ಕೊಂಡೊಯ್ದ್ರು. ಭಕ್ತರಿಂದ ಸೇವಾ ರೂಪದಲ್ಲಿ ಬಂದ ತರಕಾರಿ, ಕಾಳುಕಡ್ಡಿ, ಅಕ್ಕಿ, ರಾಗಿ ಬಳಸಿ ಬಿಸಿ ಬಿಸಿ ಮುದ್ದೆ, ಕಾಳು ಸಾರನ್ನ ಮಾಡಿ ಸಾವಿರಾರು ಮಂದಿ ಭಕ್ತರಿಗೆ ಉಣಬಡಿಸಲಾಯಿತು. ದಶಕಗಳಿಂದಲೂ ಸಂಪ್ರದಾಯಬದ್ಧವಾಗಿ ನಡೆದುಕೊಂಡು ಬಂದಂತೆ ಹಾಲನ್ನು ತುಂಬಿ ಹರಕೆ ತೀರಿಸುವ ನಾಣ್ಯ ಹಾಕಿದ ಮಣ್ಣಿನ ಚಿಕ್ಕ ಕುಡಿಕೆಗಳನ್ನ ಗುಡಿ ಮುಂದೆ ಸಾಲಾಗಿ ಕಟ್ಟಿ ಅದನ್ನ ಶಾಸ್ತ್ರೋಕ್ತವಾಗಿ ಒಡೆದು ಹಾಕಲಾಗ್ತದೆ. ಕುಡಿಕೆಗಳಲ್ಲಿನ ನಾಣ್ಯಗಳನ್ನ ಅಲ್ಲಿನ ಭಕ್ತರು ಮುಗಿಬಿದ್ದು ತೆಗೆದುಕೊಂಡು ಮನೆಗೆ ಕೊಂಡೊಯ್ತಾರೆ. ನಾಣ್ಯ ಸಿಕ್ಕರೆ ಒಳ್ಳೇದಾಗ್ತದೆ ಅನ್ನೋ ನಂಬಿಕೆ ಇದೆ. ಹಾಲು ಉಟ್ಲು ಉತ್ಸವದ ನಂತರ ಕಾಯಿ ಉಟ್ಲು ಉತ್ಸವವನ್ನು ನಡೆಸಲಾಯಿತು. ಗುಡಿಯ ಮುಂದೆ ಕಲ್ಲಿನ ಕಂಬಕ್ಕೆ ತೆಂಗಿನಕಾಯಿಗಳನ್ನ ಕಟ್ಟಿ ಅವುಗಳನ್ನ ತಿರುಗಿಸ್ತಿರುವಾಗ ಕೆಳಗೆ ನಿಂತ ವೀರರು ಬಾರುತದ ಕೋಲಿನಿಂದ ತೆಂಗಿನಕಾಯಿಯನ್ನ ಒಡೆಯುವ ದೃಶ್ಯಕ್ಕೆ ಸಾವಿರಾರು ಮಂದಿ ಸಾಕ್ಷಿಯಾದ್ರು. ಕಾಯಿ ಮತ್ತು ಕ್ಷೀರ ಉಟ್ಲು ಉತ್ಸವ ಅಂಗವಾಗಿ ಪರಿಷೆ ನಡೀತು. ಬರಗು ಬತಾಸು, ಆಟಿಕೆಗಳು, ಹತ್ತಾರು ಅಂಗಡಿಗಳು ತಲೆ ಎತ್ತಿದ್ವು. ಮಾರಾಟ ಮತ್ತು ಪರೀಕ್ಷೆಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಎತ್ತುಗಳು ಆಗಮಿಸಿದ್ವು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಮುಂದೆ ಬರ್ರ, ಮುಂದೆ ಬರ್ರ, ಮುಂದೆ ಬರ್ರ, ಮುಂದೆ ಬರ್ರ.
ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಕೋಟಹಳ್ಳಿ ವ್ಯಾಪ್ತಿಯಲ್ಲಿ ನೆಲೆಸಿರ್ತಕ್ಕಂಥ ಶ್ರೀಯೋಗಿ ದೇವಪ್ಪ ತಾತನವರ ಆರಾಧನಾ ಮಹೋತ್ಸವ ಪ್ರತಿ ವರ್ಷ ಶ್ರೀರಾಮನವಮಿಗೆ ನಡೀತದೆ. ಈ ಯೋಗಿ ದೇವಪ್ಪ ತಾತನವರ ವಿಶೇಷ ಏನು ಅಂತಂದ್ರೆ, ಯಾವಾಗ ಯಾರ ಮನೆಗಳಲ್ಲಿ ದನಗಳಿಗೆ ಹುಷಾರಿಲ್ಲ ಅಂದ್ರೆ, ದನಗಳ ಇದರಲ್ಲಿ ಹಾಲು ಬಂದಿಲ್ಲ ಅಂದ್ರೆ, ದನಗಳಿಗೆ ಏನಾದ್ರೂ ಕಾಯಿಲೆ ಬಂದಿದೆ ಅಂತಂದ್ರೆ ಅವ್ರಿಗೆ ವಾಸಿ ಆಗ್ತದೆ ಅನ್ನುವಂಥ ನಂಬಿಕೆ ಜನಗಳಲ್ಲಿದೆ. ಈ ಒಂದು ದೇವಸ್ಥಾನಕ್ಕೆ ಸುತ್ತಮುತ್ತಲ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲ ತಾಲೂಕುಗಳು ಮತ್ತೆ ಸುತ್ತಮುತ್ತಲ ಇರ್ತಕ್ಕಂಥ ಜಿಲ್ಲೆ ರಾಜ್ಯಗಳಿಂದಲೂ ಕೂಡ ಬರ್ತಾರೆ. ಪ್ರತಿ ವರ್ಷ ನಡೀತಕ್ಕಂಥ ಶ್ರೀರಾಮನವಮಿ ಏಳು ದಿವಸಗಳ ಕಾಲ ನಡೀತದೆ. ಇಲ್ಲಿ ಜನಜಾತ್ರೆ, ಹಾಲುಟ್ಲು, ಕಾಯುಟ್ಲು ನಡೀತದೆ. ಜೊತೆಗೆ ದನಗಳ ಜಾತ್ರೆನೂ ಕೂಡ ನಡೀತದೆ. ಇದು ಸುಮಾರು ಅರವತ್ತು ಒಂಬತ್ತು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇರ್ತಕ್ಕಂಥ ಪುರಾತನವಾದಂತ ಒಂದು ಜಾತ್ರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಶ್ರೀಯೋಗಿ ದೇವಪ್ಪ ತಾತನವರು ಅವರ ಜೀವನ, ವಂಶ ಚರಿತ್ರೆ ಎಲ್ಲ ಕೂಡ ಅವರು ದನಗಳ ಜೊತೆ ಬೆಳೆದಂಥವ್ರು. ಆಗ್ಲೂ ಕೂಡ ಅವರು ನೂರಾರು ದನಗಳನ್ನ ಒಟ್ಟಿಗೆ ಮೇಯಿಸ್ತಿದ್ದಂಥವ್ರು. ದನಗಳು ಮೇಯಿಸುವಂತ ಸಂದರ್ಭದಲ್ಲಿ ಅವರು ಮೈಸೂರು ಮಹಾರಾಜರು ಕೇ ನಿಮ್ಗೇನ್ ವರ ಬೇಕು ಅಂತ ಕೇಳಿದಾಗ, ನನಗೆ ದನಗಳ ಮೇಯಿಸಕ್ಕೆ ನೂರು ಎಕರೆ ಜಮೀನನ್ನ ದನಗಳ ಮೇಯಿಸಕ್ಕೆ ನೀರು ಕುಡಿಯಕ್ಕೆ ಬಿಟ್ಕೊಡಿ ಅಂತೇಳಿ ಕೇಳ್ತಾರೆ. ಆ ತರದ ಸ್ವಂತಕ್ಕೆ ಏನನ್ನು ಕೂಡ ಕೇಳದೆ ಜನಗಳಿಗೋಸ್ಕರ ಕೇಳಿದಂತ ವ್ಯಕ್ತಿ ಇವತ್ತು ದೇವರಾಗಿ ರೂಪುಗೊಂಡಿದ್ದಾನೆ. ಸೊ ಆ ಒಂದು ನಂಬಿಕೆ ಜನಗಳ ಮಧ್ಯೆ ಇದೆ. ಸೊ ಅದಕ್ಕೋಸ್ಕರ ಇಲ್ಲಿ ಪ್ರತಿ ವರ್ಷ ಶ್ರೀರಾಮನವಮಿಗೆ ನಡೀತಕ್ಕಂಥ ಒಂದು ವಾರಗಳ ಕಾಲ ಜಾತ್ರೆ, ಉಟ್ಲು ಜಾತ್ರೆಗೆ ಎಲ್ಲ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರ್ತಾರೆ. ಇಲ್ಲಿ ಉಚಿತವಾಗಿ ಅನ್ನ ಸಂತರ್ಪಣೆ ಕೂಡ ಕೊಡ್ತಾರೆ. ಆಮೇಲೆ ಪ್ರತಿ ಪೌರ್ಣಮಿಗೂ ಕೂಡ ವಿಶೇಷವಾದಂತ ಪೂಜೆ ಇರ್ತದೆ. ಪ್ರತಿ ದಿವಸ ಪೂಜೆ ನಡೀತದೆ. ಆಮೇಲೆ ಈ ದೇವರನ್ನ ವಿಶೇಷ ಏನಂತಂದ್ರೆ, ಆ ತಾತನ ಸಮಾಧಿ ಮಾಡಿದಾಗಿಂದ ಇಲ್ಲಿ ತನಕ ದೀಪ ಆರಿಲ್ಲ ಅನ್ನುವಂಥದ್ದು ಬಹಳ ವಿಶೇಷ. ಆ ದೀಪವು ಕೂಡ ತುಪ್ಪದ ದೀಪ ಉರಿತಾ ಇದೆ ಅನ್ನುವಂಥದ್ದು ಬಹಳ ವಿಶೇಷ. ಸಂಗಾಗಿ ಇಲ್ಲಿ ಬಂದಂತ ಭಕ್ತಾದಿಗಳೆಲ್ಲರೂ ಕೂಡ ಏನು ಸಾಂಬ್ರಾಣಿ ಅಥವಾ ಉಪ್ಪನ್ನ ಅಥವಾ ಕಂಬಳಿ ದಾರವನ್ನ ಅವರ ಸಮಾಧಿ ಇಲ್ಲಿದೆ, ಆ ಸಮಾಧಿ ಮೇಲೆ ಇಟ್ಕೊಂಡು ಅದನ್ನು ಪೂಜೆ ಮಾಡ್ಕೊಂಡು ಹೋಗಿ ದನಗಳಿಗೆ ಕಟ್ಟಿದ್ರೆ, ಆ ದನಗಳಿಗೆ ತಿನ್ನಿಸಿದ್ರೆ ವಾಸಿ ಆಗ್ತದೆ ಅನ್ನುವಂಥ ನಂಬಿಕೆ ಇದೆ. ಎಷ್ಟೋ ಜನರು ಕೂಡ ವಾಸಿ ಆಗಿದೆ ಅಂತೇಳಿ ಬಂದು ಮತ್ತೆ ಮತ್ತೆ ಅವರು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಮತ್ತು ಇವತ್ತಿನ ದಿವಸ ವಿಶೇಷವಾಗಿ ಕಾಯುಟ್ಲು ಮತ್ತು ಹಾಲುಟ್ಲು ಎರಡೂ ಕೂಡ ನಡೆದಿದೆ. ಆ ಹಾಲುಟ್ಲು ಕಟ್ತಕ್ಕಂಥ ಉದ್ದೇಶ ಏನಂತಂದ್ರೆ, ಅವರು ಆ ಹೊತ್ಕೊಂಡಿರ್ತಕ್ಕಂಥ ಹರಕೆ ಈಡೇರ್ಬೇಕು ಅನ್ನೋ ದೃಷ್ಟಿಯಿಂದ, ಕೆಲವರಿಗೆ ಈಡೇರಿರ್ತದೆ, ಕೆಲವರಿಗೆ ಮುಂದೆ ಈಡೇರ್ಬೇಕು ಅನ್ನೋ ದೃಷ್ಟಿಯಿಂದ ದೊಡ್ಡ ಮಟ್ಟದಲ್ಲಿ ಹಾಲು ಹುಟ್ಲನ್ನ ಕಟ್ಟಿ ಅದನ್ನು ಹೊಡಿಸ್ತಾರೆ. ಅದೇ ರೀತಿಯಲ್ಲಿ ಕಾಯುಟ್ಲು ಕೂಡ ಹೊಡಿತಾರೆ. ಇವತ್ತು ಮೊಟ್ಟ ಮೊದಲ ಶ್ರೀರಾಮನವಮಿ ನಿನ್ನೆ ನಡೀತದೆ, ಇವತ್ತು ಹುಟ್ಲು ನಡೀತದೆ. ಆ ಹುಟ್ಲು ಸಂದರ್ಭದಲ್ಲಿ ಪಕ್ಕದ ಊರುಗಳವರು ಒಬ್ರು ಗೊರ್ಮಿನಹಳ್ಳಿಯವರು ಮತ್ತೊಬ್ರು ಅಜ್ಜಿಕದರ್ನಹಳ್ಳಿಯವರು ಪ್ರತಿ ವರ್ಷ ಕೂಡ ಕಾಯುಟ್ಲು ಹಾಲುಟ್ಲು ಹೊಡಿತಕ್ಕಂಥದ್ದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ವಂಶಿಕರು ಕೋಟಹಳ್ಳಿ ತಾತನ ವಂಶಿಕರು ಈ ಪೂಜೆ ಪುನಸ್ಕಾರ ಎಲ್ಲವೂ ಕೂಡ ನಡೀತಾರೆ. ಉಚಿತವಾದ ಅನ್ನ ಸಂತರ್ಪಣೆ ಎಲ್ಲವೂ ಕೂಡ ಮಾಡ್ತಾರೆ. ಆಮೇಲೆ ಏಳು ದಿವಸಗಳ ಕಾಲ ಪಾನಕ ಮಜ್ಜಿಗೆ ಆ ಬಂಡಿಗಳೆಲ್ಲವೂ ಕೂಡ ಬರ್ತವೆ. ಇಲ್ಲೇ ಪಕ್ಕದಲ್ಲಿ ಎತ್ತುಗಳ ಜಾತ್ರೆ ಕೂಡ ನಡೀತಾ ಇದೆ. ಸೀನೆಟ್ನ ಬೃಹದಾರಕ್ಕಾಗಿ ನಡೀತಾ ಇದೆ. ಇಲ್ಲಿ ಯಾವುದು ವೈಭವೀಕರಣ ಇಲ್ಲ. ಮೈಮೇಲೆ ಬರ್ತದೆ, ವಿಶೇಷವಾಗಿ ಬೂಟಾಟಿಕೆ ಮತ್ತೆ ಅವ್ರಿಗೆ ಅದಕ್ಕೆ ಇಂತಿಷ್ಟು ಫೀಸ್ ಕೊಡ್ಬೇಕು. ಇದುವರೆಗೂ ಕೂಡ ಈ ದೇವಸ್ಥಾನದಲ್ಲಿ ಯಾವುದಕ್ಕೂ ಕೂಡ ಫೀಸ್ ನಿಗದಿ ಮಾಡ್ತಾ ಇರ್ತಕ್ಕಂಥ ಒಂದು ಪೂಜೆಗಿರ್ಬೋದು ಅಥವಾ ಅಭಿಷೇಕಕ್ಕಿರ್ಬೋದು, ವಿಶೇಷವಾಗಿ ನಾವು ಇದುವರೆಗೂ ರಿಸಿಪ್ಟ್ ಹಾಕಿಲ್ಲ, ಹಾಕೋದು ಕೂಡ ಇಲ್ಲ. ಎಲ್ಲವೂ ಕೂಡ ಉಚಿತವಾಗಿ ನಡೀತಕ್ಕಂಥ ದೃಷ್ಟಿಯಿಂದ ಅದಕ್ಕೋಸ್ಕರನೇ ಪ್ರತಿ ವರ್ಷ ಶ್ರೀರಾಮನವಮಿಗೆ ಸಾವಿರಾರು ಜನ ಭಕ್ತರು ಈ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನವನ್ನು ಪಡೆದು ಆ ಒಂದು ಪ್ರಾರ್ಥನೆಯಲ್ಲಿ ಪಾಲ್ಗೊಂಡು ಇಲ್ಲಿ ನಾವು ಕೊಡ್ತಕ್ಕಂಥ ಪ್ರಸಾದವನ್ನು ಸ್ವೀಕರಿಸ್ತಾರೆ ಅನ್ನುವಂಥದ್ದೇ ಈ ಒಂದು ಶ್ರೀಯೋಗಿ ದೇವಪ್ಪ ತಾತನವರ ದೇಶದ ಆ ಒಂದು ದೇವಸ್ಥಾನದ ವಿಶೇಷ. ಆಮೇಲೆ ಈ ಜಾತ್ರೆ ಸಂದರ್ಭದಲ್ಲಿ ಬೇರೆ ಬೇರೆ ಅಂದ್ರೆ ಜನಪದ ಕುಣಿತಗಳಿರ್ತವೆ, ನಾಟಕ ಇರ್ತದೆ, ಭಜನೆ ಇರ್ತದೆ, ಈ ತರದೆಲ್ಲವೂ ಕೂಡ ಇರ್ತವೆ. ಇವತ್ತು ಕೂಡ ಒಂದು ಕುರುಕ್ಷೇತ್ರ ನಾಟಕ ಅನ್ನುವಂಥದ್ದು ಕೂಡ ಎಲ್ಲ ಕೂಡ ಮಾಡ್ತಾ ಇದ್ದಾರೆ. ಹಾಗೇನೆ ಆ ಇಪ್ಪತ್ತೆರಡನೇ ತಾರೀಕು ಪಲ್ಲಕ್ಕಿ, ಜನಪದ ಕುಣಿತ ಎಲ್ಲವೂ ಕೂಡ ಇರ್ತದೆ. ಈ ತರ ಪ್ರತಿ ದಿವಸ ಒಂದೊಂದು. ಈ ಬಾರಿ ಚುನಾವಣೆ ಇರೋದ್ರಿಂದ ಸ್ವಲ್ಪ ಕಾರ್ಯಕ್ರಮಗಳನ್ನ ಕುಂಠಿತಗೊಳಿಸಿದ್ದೇವೆ ಅಷ್ಟು ಬಿಟ್ರೆ ಉಳಿದಿದ್ದ ಎಲ್ಲಾ ವರ್ಷಗಳಲ್ಲೂ ಕೂಡ ಬಹಳ ಗ್ರ್ಯಾಂಡ್ ಆಗಿ ಇಲ್ಲಿ ಈ ಒಂದು ಶ್ರೀಯೋಗಿ ದೇವಪ್ಪ ತಾತನವರಿಗೆ ವಿಶೇಷವಾದಂತ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿರ್ತದೆ. ಅದಕ್ಕಾಗ್ಲೇ ಇವತ್ತು ಭಕ್ತಾದಿಗಳು ಬೇರೆ ಬೇರೆ ಕಡೆಯಿಂದ, ಬರೀ ತಾಲೂಕು ಅಲ್ಲ, ಬೇರೆ ಬೇರೆ ತಾಲೂಕುಗಳು, ಜಿಲ್ಲೆಗಳು ಮತ್ತು ಬೇರೆ ರಾಜ್ಯಗಳಿಂದ ಕೂಡ ಬಂದು ಇಲ್ಲಿ ಈ ಕಲ್ಯಾಣಿಯಲ್ಲಿ ಆ ತೀರ್ಥವನ್ನು ತಗೊಂಡು ದೇವಸ್ಥಾನದಲ್ಲಿ ಪೂಜೆಯನ್ನು ಮಾಡಿಸ್ಕೊಂಡು ಹೋಗುವಂತ ಒಂದು ಪದ್ಧತಿ ರೂಢಿಸ್ಕೊಂಡು ಬಂದಿದ್ದಾರೆ. ಅದು ಅವರ ನಂಬಿಕೆಯಿಂದ ಇಷ್ಟೊಂದು ಜನ ಭಕ್ತರು ಈ ಒಂದು ದೇವಸ್ಥಾನಕ್ಕೆ ಇದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಇಲ್ಲಿ ಇಲ್ಲೊಂದು ವಿಶೇಷ ಏನಂತಂದ್ರೆ, ಈ ಹಲವಾರು ವಿಶೇಷಗಳು ಈ ದೇವಸ್ಥಾನದಲ್ಲಿ. ಆ ವಿಶೇಷಗಳಲ್ಲಿ ಮತ್ತೊಂದು ವಿಶೇಷ ಏನಂತಂದ್ರೆ, ಇಲ್ಲಿ ಉಚಿತವಾದ ಊಟ ಅನ್ನ ಸಂತರ್ಪಣೆ ನಾವು ಕೊಡ್ತೇವೆ. ಆದ್ರೆ ಎಲ್ಲಾ ದೇವಸ್ಥಾನಗಳಲ್ಲಿ ಅನ್ನ ಸಾರು ಸಾಂಬಾರು ಕೊಟ್ರೆ ಇಲ್ಲಿ ಬರೀ ಆ, ಮುದ್ದೆ ಮತ್ತೆ ಕುಂಬಳಕಾಯಿ ಕಾಳು ಸಾರು ವಿಶೇಷ. ಅದಕ್ಕೋಸ್ಕರನೇ ಬಹಳ ತೃಪ್ತಿ ಪಟ್ಕೊಂತಾರೆ ಭಕ್ತರು ಇಲ್ಲಿ. ಆ, ಹೇಗೆ ಅಂತಂದ್ರೆ ಆ ಒಂದು ಮುದ್ದೆ ಕಾಳು ಸಾರು ತಿನ್ನೋದಕ್ಕೇನೆ ಮುಗಿ ಬೀಳ್ತಾರೆ ಮತ್ತೆ ಇಷ್ಟಪಡ್ತಾರೆ, ಜಾಸ್ತಿ ಜನ ಪಡ್ತಾರೆ. ಇನ್ನು ಬೇರೆ ಏನು ನಾವು ಬೇರೆ ದೇವಸ್ಥಾನಗಳಲ್ಲಿ ಬಾತ್ ಮಾಡಿಸ್ತಾರೆ, ಇನ್ನೊಂದೆಲ್ಲ ಕೂಡ ಮಾಡಿಸ್ತಾರೆ, ಬೇರೆ ಬೇರೆ ಪದಾರ್ಥಗಳು ಮಾಡಿಸ್ತಾರೆ. ಬಟ್ ಇಲ್ಲಿ ಹಂಗಿಲ್ಲ. ಇಲ್ಲಿ ಕುಂಬಳಕಾಯಿ ಸಾರು, ಕಾಳು ಸಾರು, ವಿಶೇಷವಾಗಿ ರಾಗಿ ಮುದ್ದೆ ಅದೊಂದು ವಿಶೇಷವಾದಂಥ ಪ್ರಸಾದ ಅಂತೇಳಿ ಇಲ್ಲಿ ಸ್ವೀಕರಿಸ್ತಾರೆ.